ಇದೀಗ ಐವತ್ತೈದು ಲೀಟರ್ನ ಫುಲ್ ಸರ್ಕಲ್ j jet ಇಷ್ಟು. ಇದು ನೂರ ಎಂಬತ್ತು ಲೀಟರ್ನ spray jet.
ನಮಸ್ತೆ, ನಾನಿವತ್ತು ಜೈನ್ ಕಂಪನಿಯ ಬೇರೆ ಬೇರೆ ರೀತಿಯ j jet, spray jet ಮತ್ತು ಫಾಗರ್ನ ಪರಿಚಯ ಮಾಡಲಿಕ್ಕೆ ಬಂದಿದ್ದೇನೆ. ಇದರಲ್ಲಿ ಬೇರೆ ಬೇರೆ ಔಟ್ಪುಟ್ ಇರುವಂತದ್ದಿದೆ, ಬೇರೆ ಬೇರೆ ರೀತಿ ಹಾರುವಂತದ್ದಿದೆ, ಬೇರೆ ಬೇರೆ ರೀತಿ ಸ್ಪ್ರೇ ಆಗುವಂತದ್ದಿದೆ. ಇಪ್ಪತ್ತು ಲೀಟರ್ ಇಂದ ಹಿಡಿದು ಮೂವತ್ತೈದು, ನಲವತ್ತೈದು, ಐವತ್ತೈದು, ಅದರಿಂದ ನೂರ ಎಂಬತ್ತೈದು ಲೀಟರ್ ತನಕದ ಡಿಸ್ಚಾರ್ಜ್ ಇರುವಂತ ಸ್ಪ್ರೇ ಜೆಟ್ಗಳಿವೆ. ಅದೆಲ್ಲ ಹೇಗೆ ಕಾರ್ಯನಿರ್ವಹಿಸ್ತದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ.
ಇಲ್ಲಿಂದ ವೀಡಿಯೋ ಸರಿ ಬಂತು, ಮುಂದಾದ ಕೂಡಲೇ ಅದೊಂಥರ.
Spray jet ಫಿಟ್ ಮಾಡಬೇಕಲ್ಲ, ಅದೇ ಹೇಗೆ ಅಂತೇಳಿ ತೋರಿಸ್ತೇನೆ. ಸ್ಪ್ರೇ jet ಅಲ್ಲಿ ನಾಲ್ಕು ಪಾರ್ಟ್ ಬರ್ತದೆ. ಸಿಕ್ಸ್ಟೀನ್ ಎಂ ಎಂ ಲ್ಯಾಟ್ರಲ್ ಬಿಟ್ರೆ ಸ್ಟೇಕ್ ಬೇಕು ನಮ್ಗೆ, ಫೋರ್ ಎಂ ಎಂ ಅಥವಾ six M M micro tube ಬೇಕು, ಫೋರ್ ಎಂ ಎಂ ಕನೆಕ್ಟರ್ಸ್ ಬೇಕು, spray jet ಬೇಕು. ಇದನ್ನು ಫಿಟ್ ಮಾಡೋದು ತೋರಿಸ್ತೇನೆ. ಸ್ಟೇಕ್ ಹಿಡ್ಕೊಂಡು ಅದರಲ್ಲಿ ತೂತಿರ್ತದೆ ನೋಡಿ, ಹೀಗೆ ಹಾಕಿ ಈ ರೀತಿ ಮೇಲಿಂದ ಹಾಕಬೇಕು. ಮತ್ತೆ ಇದನ್ನು ಪ್ರೆಸ್ ಮಾಡಬೇಕು. ಇದು ಬೇಕಾದಷ್ಟು ಉದ್ದಕ್ಕೆ ಎಳ್ಕೊಂಡು ಈ ಸ್ಪ್ರೇ ಜೆಟ್ ಅಲ್ಲಿ ಥ್ರೆಡ್ ಇರ್ತದೆ, ಹೀಗೆ ಇಟ್ಟು ಹೀಗೆ ತಿರುಗಿಸ್ಬೇಕು. ಮತ್ತೆ ನೀವು ರಿಮೂವ್ ಮಾಡಬೇಕಿದ್ರೆ ಹೀಗೆ ಉಲ್ಟಾ ತಿರುಗಿಸಿದ್ರೆ ಆಯ್ತು. ನೆಕ್ಸ್ಟ್ ಮತ್ತೊಂದು ತುದಿಗೆ ಫೋರ್ ಎಂ ಎಂ ಕನೆಕ್ಟರ್ ಹಾಕಬೇಕು. ಫೋರ್ ಎಂ ಎಂ ಕನೆಕ್ಟರ್ ಅಲ್ಲಿ ಒಂದು ಚೂಪು ಸೈಡ್ ಇರ್ತದೆ, ಮತ್ತೊಂದು ಫ್ಲಾಟ್ ಇರ್ತದೆ. ಫ್ಲಾಟ್ ಇರೋದು ಫೋರ್ ಎಂ ಎಂ ಟ್ಯೂಬ್ ಒಳಗೆ ಹೋಗ್ಬೇಕು. ಈ ಚೂಪ್ ಇರುವಂತದ್ದು ಲ್ಯಾಟ್ರಲ್ಗೆ, ಡ್ರಿಪ್ ಪೈಪಿಗೆ ಹೋಗ್ಬೇಕು. ಸಿಕ್ಸ್ಟೀನ್ ಅಥವಾ ಟ್ವೆಲ್ ಯಾವುದಕ್ಕೆ ಕೊಡ್ತೇವೆ ಅದಕ್ಕೆ. ಈ ರೀತಿ ಇದನ್ನು ಇನ್ನು ನೆಲದಲ್ಲಿ ಕುತ್ತಿದ್ರೆ ಆಯ್ತು. ಮತ್ತೊಂದು ಹಾಕ್ತೇನೆ ನೋಡಿ. ಸ್ಟೇಕ್ ಸ್ಟೇಕಿನ ರೈಟ್ ಸೈಡಿಂದ ತೂತಿಂದ ಹಾಕಿ ಮೇಲೆ ತಗೊಂಡು ಇಲ್ಲಿ ಪ್ರೆಸ್ ಮಾಡಬೇಕು. ಮತ್ತೆ ಸ್ಪ್ರೇ ಜೆಟ್ ಅನ್ನು ಇದಕ್ಕೆ ಥ್ರೆಡ್ ಮಾಡಬೇಕು. ನಂತರ ಮತ್ತೊಂದು ತುದಿಗೆ four M M connector connect ಮಾಡೋದು. ಈ ರೀತಿ ಫಿಟ್ ಮಾಡಿ ಆಯಿತು. ಇನ್ನು ಇದನ್ನು ಇನ್ಸ್ಟಾಲೇಷನ್ ಮಾಡಿ ನೀರು ಹೇಗೆ ಬರ್ತದೆ ಅಂತೇಳಿ ತೋರಿಸ್ತೇನೆ. Spray jet J jet connect ಮಾಡುವಾಗ ಕೂಡ ಪಂಚಿಂಗ್ ಪಿನ್ ಬೇಕು. ಡ್ರಿಪ್ಪರ್ಗೆ ನಾವು ಯೂಸ್ ಮಾಡುವ ಪಂಚಿಂಗ್ ಪಿನ್ ಉಂಟಲ್ಲ, ಅದನ್ನೇ ಉಪಯೋಗ ಮಾಡಬೇಕು. ಲೈನಲ್ಲೇ ಕನೆಕ್ಟ್ ಮಾಡಿಕೊಂಡು ಹೋಗುವ. ಇದು ನೋಡಿ, ಇದು ಇಪ್ಪತ್ತು ಲೀಟರ್ನ ಫುಲ್ ಸರ್ಕಲ್, ಇದು ಮೂವತ್ತೈದು ಲೀಟರ್ ಫುಲ್ ಸರ್ಕಲ್, ಇದು ಮೂವತ್ತೈದು litre half circle one eighty degree ಮಾತ್ರ. ಇದು ನಲ್ವತ್ತೈದು ಲೀಟರ್ ಫುಲ್ ಸರ್ಕಲ್. ಇದು ಐವತ್ತೈದು litre full circle. J jet ಅಲ್ಲಿ ಇದು ಮ್ಯಾಕ್ಸಿಮಮ್. ಇದು ನೋಡಿ, ಇದು ಚಿಟ್ಟೆ ತರ ಹಾರ್ತದೆ ಫುಲ್ ಸರ್ಕಲ್ ಎಲ್ಲವೂ. Half circle one eighty degree ಹಾರ್ತದೆ ಒಂದು ಸೈಡಿಗೆ ಮಾತ್ರ. ಇದೆಲ್ಲವೂ ಬಟರ್ಫ್ಲೈ ಟೈಪ್ ಅಲ್ಲಿ, ಬಟರ್ಫ್ಲೈ ಚಿಟ್ಟೆಯ ರೆಕ್ಕೆಯ ತರ ಹಾರ್ತದೆ ನೋಡಿ. ಇದು ಫಾಗರ್. ಫಾಗರ್ ಒಂದೇ ಸೈಡ್ಗೆ ನೀರು ಸ್ಪ್ರೇ ಆಗುವಂತದ್ದು. ಫಾಗ್ ಆಗ್ತದೆ, ಸ್ಪ್ರೇ ಆಗುದಿಲ್ಲ. ನೀರು ತುಂಬಾ ಹನಿ ಆ ಮೈಂದಿನ ರೀತಿ ಆಗ್ತದೆ. ಇದರಲ್ಲಿ ಹದ್ನಾಲ್ಕು ಲೀಟರ್, ಹದಿನೆಂಟು ಲೀಟರ್, ಇಪ್ಪತ್ನಾಲ್ಕು ಲೀಟರ್ ಮೂರು ಟೈಪ್ ಅಲ್ಲಿ ಬರ್ತದೆ. ನೆಕ್ಸ್ಟ್ ಇರುವಂತದ್ದು spray jet. ಇದು ಜೆ ಜೆಟ್ಟಿನಷ್ಟು ಫಾಗ್ ಟೈಪ್ ಆಗುದಿಲ್ಲ, ಇದು ಬೇರೆ ರೀತಿ ನೀರು ಹೋಗುದು ನೋಡಿ. ಎಲ್ಲ spray jet ಅಲ್ಲಿ ಕೂಡ. ಇದರಲ್ಲಿ ಹದಿನೆಂಟು ಲೀಟರ್ ಇಂದ ನೂರ ಎಪ್ಪತ್ತು ಲೀಟರ್ ಡಿಸ್ಚಾರ್ಜ್ ಇರುವ ತನಕ ಬರ್ತದೆ ಗಂಟೆಗೆ. ನೋಡ್ಲಿಕ್ಕೆ ತುಂಬಾ ಚಂದ ಕಾಣ್ತದೆ, ಆದ್ರೆ ಇದು ಅಡಿಕೆ ಗಿಡಕ್ಕೆಲ್ಲ ಆಗುದಿಲ್ಲ, ಹಣ್ಣಿನ ಗಿಡಗಳಿಗೆ ಹಾಕ್ಬೋದು. ಯಾಕಂತ ಹೇಳಿದ್ರೆ ಇದು ಸಾಧಾರಣ ನೋಡಿ, ಇಲ್ಲಿ spray jet ಇದೆ, ಇಲ್ಲಿ ತನಕ ಹಾರ್ತಾ ಇದೆ, ಅದರ ಔಟ್ಪುಟ್ ಇಲ್ಲಿ ತನಕ ಇದೆ. ಹಾಗಾಗಿ ಇಷ್ಟು ದೂರಕ್ಕೆ ನೀರು ಬಿದ್ರೆ ಅಡಿಕೆಗೆ ಏನು ಪ್ರಯೋಜನ ಇಲ್ಲ. ಮತ್ತೆ ಅದರ ಔಟ್ಪುಟ್ ಕೂಡ ತುಂಬಾ ಹೆಚ್ಚಿದೆ, ಇಷ್ಟು ಜಾಸ್ತಿ ನೀರು ಕೊಡಬಾರ್ದು ಒಮ್ಮೆಗೆ. ಇದು ನೋಡಿ, ಇದರಲ್ಲಿ spray jet ಅಲ್ಲಿ ಕೂಡ ಮೂರು ಟೈಪ್ ಅಲ್ಲಿ ಇದೆ. ಇದೆಲ್ಲ ಹಣ್ಣಿನ ಗಿಡಗಳಿಗೆ ಸೂಕ್ತ, ಸ್ವಲ್ಪ ದೂರಕ್ಕೆ ನೀರು ಬೇಕು ಅಂತ ಹೇಳುವ ಹಣ್ಣಿನ ಗಿಡಗಳಿಗೆಲ್ಲ ಒಳ್ಳೇದು. ಇದರ ಡಿಸ್ಚಾರ್ಜ್ ನೋಡಿ, ನೋಡ್ಲಿಕ್ಕೆ ಚಂದ ಕಾಣ್ತದೆ ಇದು ಮಾತ್ರ. ಈ spray jet ಅನ್ನು ಯಾವುದೇ ರೀತಿಯ ಬೆಳೆಗಳಿಗೆ ಉಪಯೋಗ ಮಾಡಬಹುದು. ಇದರಲ್ಲಿ ಅನುಕೂಲತೆಯೂ ಇದೆ, ಅನಾನುಕೂಲತೆಯೂ ಇದೆ. ಅನುಕೂಲತೆ ಅಂತ ಹೇಳಿದ್ರೆ ನಮ್ಗೆ ದೂರದಿಂದಲೇ ಕಾಣ್ತದೆ ನೀರು ಹೋಗ್ತಾ ಉಂಟಾ ಇಲ್ವಾ ಅಂತ ಹೇಳಿಕೊಂಡು. ಮತ್ತೆ ಬುಡ ಇಡೀ ಚಂಡಿ ಆಗುವ ಕಾರಣ ನಾವು ಹಾಕಿದ ಗೊಬ್ಬರ ಕೂಡ ಬದಲ್ತದೆ. ಮತ್ತೆ ಡಿಸ್ಅಡ್ವಾಂಟೇಜಸ್, ಇದರಲ್ಲಿ ಒಂದೇ ರೀತಿ ನೀರು ಹೋಗುದಿಲ್ಲ. ಜಾಗ ಏರು ತಗ್ಗಿದ್ರೆ ಕೆಳಗೆ ನೀರು ಹೆಚ್ಚು ಹೋಗುವ ಚಾನ್ಸಸ್ ಇದೆ, ಮೇಲೆ ಕಡಿಮೆ ಹೋಗುವ ಚಾನ್ಸಸ್ ಇದೆ. ನಾವು ಗೇಟ್ ವಾಲ್ ಕಟ್ಟಿ ಕಂಟ್ರೋಲ್ ಮಾಡಿ ಅಡ್ಜಸ್ಟ್ ಮಾಡ್ಬೋದು. ಮತ್ತೊಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ನೀರು ಜಾಸ್ತಿ ಬೇಕು. ನಾವು ಡ್ರಿಪ್ಪಿಗೆ ಹೋಲಿಸಿದ್ರೆ ಇದರಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ನೀರು ಉಪಯೋಗ ಆಗ್ತದೆ. ಈ spray jet ಅನ್ನು ನಾವು ಸಿಕ್ಸ್ಟೀನ್ ಎಂ ಎಂ ಲ್ಯಾಟ್ರಲಿಗೂ ಹಾಕ್ಬೋದು, ಟ್ವೆಲ್ ಎಂ ಎಂ ಲ್ಯಾಟ್ರಲಿಗೂ ಹಾಕ್ಬೋದು. ಅಂತ ಹೇಳಿದ್ರೆ ಡ್ರಿಪ್ ಪೈಪಿಗೆ ಹಾಕ್ಬೋದು. ಎಷ್ಟು ಹಾಕ್ಬೋದು ಅಂತ ಹೇಳುದು ಯಾವ ಡಿಸ್ಚಾರ್ಜ್ ಇರುವಂತ spray jet ಅನ್ನು ನಾವು ಉಪಯೋಗ ಮಾಡ್ತೇವೆ ಅಂತ ಹೇಳಿಕೊಂಡು ಡಿಪೆಂಡ್ ಆಗ್ತದೆ. ನಾನಿಲ್ಲಿ ತೋರಿಸಿದೆಲ್ಲವೂ ಜೈನ್ ಕಂಪನಿದು. ಸಾಧಾರಣ ಇಪ್ಪತ್ತು ಲೀಟರ್ ಇಂದ ಐವತ್ತೈದು ಲೀಟರ್ನ spray jet J jet ತೋರಿಸಿದೆ ಅಲ್ವಾ. ಸಿಕ್ಸ್ಟೀನ್ ಎಂ ಎಂ ಡ್ರಿಪ್ pipe ಅಲ್ಲಿ ಸಾಧಾರಣವಾಗಿ ಹತ್ತರಿಂದ ಹದಿನಾರರ ತನಕ ನಾವು spray jet ಅನ್ನು ಕೊಡ್ಬೋದು. ಯಾವ ರೀತಿಯ ಡಿಸ್ಚಾರ್ಜ್ ಇರುವುದನ್ನು ನಾವು ಹಾಕ್ತೇವೆ ಅಂತ ಹೇಳುದು ಡಿಪೆಂಡ್ ಆಗ್ತದೆ.
ಎಷ್ಟಿದ್ದೊಳಿ ಹೆಂಗೆ ಅದಕ್ಕೊಂದು ಪಾಠ ಕಟ್ಟುದ?
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.